ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಕಷ್ಟದ ಜೀವನಕ್ಕೆ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರುತ್ತೆ. ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ವರ್ಷದ ಮೊದಲನೇ ದಿನ ಅಂದರೆ January 1 ಪೂಜೆ ಮಾಡ್ತಾ ನನ್ನ ವ್ಲಾಗನ್ನು ಶುರು ಮಾಡಿದ್ದೀನಿ. ಆ ದೇವರಲ್ಲಿ ನನ್ನ ಪ್ರಾರ್ಥನೆ ಇಷ್ಟೇ, ಹೋದ ವರ್ಷ ತುಂಬಾ ಚೆನ್ನಾಗಿತ್ತು, ಈ ವರ್ಷ ಕೂಡ ಹಾಗೇ ಇರುತ್ತೆ. ಹಾಗೆ ನಿಮ್ಮೆಲ್ಲರ ಜೀವನದಲ್ಲೂ ಕೂಡ ಹೋದ ವರ್ಷ ಏನಾದರೂ ಕಹಿ ಘಟನೆಗಳು ನಡೆದಿದ್ದು ಅಥವಾ ಯಾವುದಾದ್ರೂ ಕೆಲಸಗಳು ಕೈಗೂಡದೇ ಇದ್ದರೆ ಈ ವರ್ಷ ನಿಮ್ಮ ಎಲ್ಲ ಆಸೆಗಳು ಈಡೇರಲಿ, ಆ ಭಗವಂತ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲಿ, ಹಾಗೆ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ, ಅದೆಲ್ಲದಕ್ಕಿಂತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ನನಗೂ ಕೂಡ ನಿಮಗೂ ಕೂಡ. ಏನಂತೀರಾ? ಇದು ನಮ್ಮ ವರ್ಷದ ಮೊದಲನೆಯ ಜರ್ನಿ. ನಾವು ದೇವರ ದರ್ಶನಕ್ಕಾಗಿ ಹೋಗ್ತಾ ಇದ್ದೀವಿ. ಇಲ್ಲೇ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿರ್ಬೋದಿತ್ತು, ಆದರೆ ಇವತ್ತು ಸ್ಪೆಷಲ್ ಡೇ ಅಲ್ವಾ, ಈ ವರ್ಷ ಪೂರ್ತಿ ಚೆನ್ನಾಗಿರಬೇಕು ಅಂತ ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಬಂದಿರುತ್ತೆ. ಹಾಗಾಗಿ ಕ್ರೌಡ್ ಕೂಡ ಇರುತ್ತೆ. ನಮಗೆ ಕ್ರೌಡಲ್ಲಿ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋಗೋಣ ಅಂದ್ಕೊಂಡಾಗ ನಮ್ಮ ಮೈಂಡಿಗೆ ಬಂದಿದ್ದು ಒಂದು ಜಾಗ. ಆ ಜಾಗ ಯಾವುದು ಅಂತ ಹೇಳ್ತೀನಿ. ಈಗ ಸದ್ಯಕ್ಕೆ ಪೇಟ್ ಪೂಜೆ ಮಾಡೋಣ. ಮಕ್ಕಳು ಬರೋದು ನನಗೆ ಗೊತ್ತಿರಲಿಲ್ಲ, ಅವರಿಬ್ಬರು ಮನೆಯಲ್ಲೇ ಇರ್ತಾರೆ. ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ನಾವು ಕೂಡ ಬರ್ತೀವಿ, ಸೊ ಹೊರಗಡೆನೇ ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ, ನಮ್ಮ ಮನೇಲಿ ಇವತ್ತೇನು ಮಾಡಬೇಡ, ಎಲ್ಲರೂ ಹೊರಗಡೆನೇ ಹೋಗೋಣ ಅಂತ ನನ್ನ ದೊಡ್ಡ ಮಗ ಹೇಳ್ದ. ನನ್ನ ಚಿಕ್ಕ ಮಗನಿಗೆ ಯಾಕೋ ಬರೋಕ್ಕೆ ಇಷ್ಟನೇ ಇರಲಿಲ್ಲ. ಅವನು ನಾನು ಆರಾಮಾಗಿ ಮನೇಲೇ ಇರ್ತೀನಿ, ನೀವು ಮೂವರು ಹೋಗಿ ಬನ್ನಿ ಅಂತ. ಆದರೆ ನಾನು ಬಲವಂತವಾಗಿ ಇವತ್ತು ಫಸ್ಟ್ ದಿನ, ವರ್ಷದ ಮೊದಲನೇ ದಿನ, ದೇವರ ಆಶೀರ್ವಾದ ತಗೋ, ಈ ವರ್ಷ ಎಲ್ಲನೂ ಚೆನ್ನಾಗಾಗಲಿ ಅಂತ ಬೇಡ್ಕೋ ಬಾ ಅಂತ ಹೇಳಿ ಕರ್ಕೊಂಡು ಬಂದೆ. ಅವನು ಹೊರಡೋಕ್ಕೆ ಎಷ್ಟು ಟೈಮ್ ತೊಗೊಂಡ ಅಂತಂದರೆ, ಬಲವಂತವಾಗಿ ಬಂದಿರುವಾಗ ಹೇಗೆ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತಾರಲ್ಲ ಹಾಗೆ. <laughs> ಆದರೂ ಬಿಡಲಿಲ್ಲ, ಎಲ್ಲರೂ ಜೊತೇಲಿ ಹೋಗೋಣ ಅಂತ ಅಂದ್ಕೊಂಡು ಅವನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬಂದೆ. ಇದು ಅಕ್ಕ ಹೇಳಿದಂಥ ಹೋಟೆಲ್ಲು ಶ್ರೀಶೈಲಂ ಅಂತ ಮೈಸೂರು ರೋಡ್ ಹತ್ರ ಇದೆ. ನಾನು ಹೋಗ್ತಾ ನೋಡ್ಕೊಂಡು ಹೋಗಿದ್ದೆ ತಲಕಾಡಿಗೆ ಹೋಗುವಾಗ, ಆದರೆ ಬಂದಿರಲಿಲ್ಲ. ಇಲ್ಲಿ ಮಿಲೆಟ್ಸ್ ದೋಸೆ ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಚೆನ್ನಾಗಿರುತ್ತೆ, ಮಧ್ಯಾಹ್ನದ ಊಟ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಹಾಗಾಗಿ ಇಲ್ಲಿಗೆ ಬಂದೆ.
ಬ್ರೇಕ್ಫಾಸ್ಟ್ ಎಲ್ಲ ಬ್ರಂಚ್ ಆಗೋಯ್ತು, ಲೇಟ್ ಆಯಿತು.
12 ಗಂಟೆ ಆಯಿತು.
ಎಲ್ಲ ತನುಷೆ ಮಾಡಿದ್ದು. ಇವತ್ತು ಅವನಿಗೆ ಬರೋಕ್ಕೆ ಮೂಡೇ ಇಲ್ಲ, ಜೋರು ಮಾಡಿ ಕರ್ಕೊಂಬಂದಿದ್ದೀನಿ. ಬೇಕು ಬೇಕಂತ ಲೇಟ್ ಮಾಡಿಬಿಟ್ಟಾನೆ ಹುಡ್ಗ, ಅದಕ್ಕೆ ನಮಗೆ ಲೇಟ್ ಆಗೋಯ್ತು. ಓಕೆ, ಈಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಬ್ರಂಚ್ ಅನ್ಕೋಬೋದು.
Can keep going how?
ಮಧ್ಯಾಹ್ನ ಅಲ್ಲೆಲ್ಲ ನಾವು ಹೋಗ್ತಾ ಇರೋ ದೇವಸ್ಥಾನ ಹತ್ರ ಹೋಟೆಲ್ ಎಲ್ಲ ಏನೂ ಇಲ್ಲ, ಊಟ ಎಲ್ಲ ಏನೂ ಸಿಕ್ಕಲ್ಲ ಅಂತ ಅನ್ಸುತ್ತೆ.
The space, no? You can go.
ಸಾಯಂಕಾಲ ಬರ್ತಾ ಸ್ನ್ಯಾಕ್ಸ್ ಏನಾದರೂ ಟ್ರೈ ಮಾಡಬೇಕು. ಈಗ ಸದ್ಯಕ್ಕೆ ಆಟೋದವ್ನು ನೋಡಿ ಹೆಂಗೆ ಬರ್ತಾವ ಆಪೋಸಿಟ್ ಸೈಡಲ್ಲಿ. ಅಯ್ಯವ್ವ, ಈಗ ಬ್ರೇಕ್ಫಾಸ್ಟ್ ಇಲ್ಲಿ ಚೆನ್ನಾಗಿದೆ, ಹೊಸದಾಗಿ ಓಪನ್ ಆಗಿದೆ. ಇದು ಅಕ್ಕ ಹೇಳಿದ್ರು, ನನಗೂ ಗೊತ್ತಿರಲಿಲ್ಲ. ಅಂದರೆ ಹೋಗುವಾಗ ಮೈಸೂರಿಗೆ ಹೋಗುವಾಗ ನೋಡಿದ್ದೆ, ತಲಕಾಡಿಗೆ ಹೋಗುವಾಗೆಲ್ಲ.
Continue for 58 kilometers.
But ಇಲ್ಲಿ ನವಣೆ ದೋಸೆ, ಮಿಲೆಟ್ಸ್ ದೋಸೆ ಅದೆಲ್ಲ ಸಿಕ್ಕತ್ತೆ ಅಂತ. ಸೊ ಚೆನ್ನಾಗಿತ್ತು. ಓಕೆ, ಪೂರಿ ಏನೋ ಪೂರಿ ಮಸಾಲೆ ದೋಸೆ ಮತ್ತು ಪೂರಿ ಸ್ವಲ್ಪ, ಪೂರಿ ಅಷ್ಟೊಂದು ಇಷ್ಟ ಆಗಿಲ್ಲ ತನುಷ್ಗೆ.
Was it okay puri?
ನನಗೆ ನಾನು ನೀರು ದೋಸೆ ತೊಗೊಂಡೆ, ನಮ್ಮ ಯಜಮಾನ್ರು ಮತ್ತು ಇದು ತೊಗೊಂಡ್ರು, ಏನದು ನವಣೆ Dosa ತೊಗೊಂಡ್ರು, ಚೆನ್ನಾಗಿತ್ತು ಅಂತ.
Huh? I didn't like the sagu.
ನವಣೆ ದೋಸೆ ಚೆನ್ನಾಗಿದೆ.
ಒಂದೊಳ್ಳೆ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ನಾವೀಗ ದೇವರ ದರ್ಶನಕ್ಕೆ ಹೊರಟಿದ್ದೀವಿ. ಧನುರ್ಮಾಸ ಆಗಿರೋದ್ರಿಂದ ನಾರಾಯಣನ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನಿವತ್ತು ಹೋಗ್ತಾ ಇರೋದು HMV hills, ಅಂದರೆ ಹುಲಿಗಾನ ಮುರಡಿ ವೆಂಕಟೇಶ್ವರನ ದೇವಸ್ಥಾನಕ್ಕೆ. ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ, ಈಗ ಕಾಲ ಕೂಡಿ ಬಂದಿದೆ. ಪ್ರಕೃತಿ ಮಧ್ಯದಲ್ಲಿ ಇರುವಂಥ ಈ ಬೆಟ್ಟದ ಮೇಲಿನ ದೇವಸ್ಥಾನ ತುಂಬಾ ಅದ್ಭುತವಾಗಿದೆ. ಒನ್ ಡೇ ಟ್ರಿಪ್ಗೆ ಹೇಳಿ ಮಾಡಿಸಿದಂಥ ಜಾಗ ಇದು.
ತುಂಬ ಲೇಟಾಗಿ ಬಂದಿದ್ದೀವಿ, ಟೈಮ್ ಆಲ್ಮೋಸ್ಟ್ 2:30 ಆಯಿತು. ಈಗ ರೀಚ್ ಆಗಿದ್ದೀವಿ ಚಾಮರಾಜನಗರ. ಸಿಟಿಯಲ್ಲೆಲ್ಲ ಆದರೆ ಇವತ್ತು ಹೊಸ ವರ್ಷ ಫುಲ್ಲು ರಶ್ ಇರುತ್ತೆ. ಸರಿ, ಒಂದು ಔಟಿಂಗ್ ಥರನೂ ಆಗುತ್ತೆ ಅಂತ ಅಂದು ಬಂದ್ವಿ. Almost 3.5 to 4 hours journey ಬ್ಯಾಂಗ್ಳೂರಿಂದ. ಈಗ ಬಂದಿದ್ದೀವಿ. ಬೆಳಿಗ್ಗೆ ಏನು ಟೈಮಿಂಗ್ಸ್ ಗೊತ್ತಿಲ್ಲ, ಬಟ್ ಸಾಯಂಕಾಲ 5 ಗಂಟೆಗೆ ಕ್ಲೋಸು ಅಂತ ಹಾಕಿದರು. ಬೆಳಗಿನ ಟೈಮ್ ಗೊತ್ತಿಲ್ಲ. ನೋಡಿ, ಎಲ್ಲ ಮನೆಗಳು ಒಂದೇ ಥರ ಇದೆ ಇಲ್ಲಿ. ಮನೆಗಳು ಒಂದೇ ಥರ ಮನೆಗಳು. ಹಳ್ಳಿ ಇದೆ, ಪರವಾಗಿಲ್ಲ. ಬಿಸಿಲು ಮಾತ್ರ ಸಖತ್ತಾಗಿದೆ. ಸ್ವಲ್ಪ ಮೆಟ್ಲುಗಳು ಹತ್ಕೊಂಡು ಹೋಗ್ಬೇಕಿಲ್ಲ, ದೇವಸ್ಥಾನದವರೆಗೂ ಹೋಗುತ್ತೆ ಇದು ವೆಹಿಕಲ್ಲು. ಸೊ ನೋಡೋಣ, ಓಪನ್ ಇದ್ದರೆ ಸಾಕು, ಇಷ್ಟು ದೂರ ಬಂದಿದ್ದೀವಿ. ಈಗ ಹೋಗೋಣ ವೆಂಕಟೇಶ್ವರನ ದೇವಸ್ಥಾನ. ತಿರುಪತಿಗೆ ಹೋಗದೆ ಇರೋರು ಎಲ್ಲಿ ಬರ್ಬೋದು ಅಂತ ಹೇಳ್ತಾರೆ. ತಿರುಪತಿ ಅಷ್ಟೇ ಪವಿತ್ರವಾದ ಕ್ಷೇತ್ರ ಅಂತ. ಸೊ ಹೆಂಗಿರುತ್ತೆ ನೋಡೋಣ, ನಾನು ಫಸ್ಟ್ ಟೈಮೇ ಬಂದಿರೋದು. ಹೋಗೋಣ ಬನ್ನಿ, ಹೆಂಗಿರುತ್ತೆ ನೋಡೋಣ.
Continue straight.
4 ಯುಗಗಳಲ್ಲಿ ಪೂಜಿಸಲ್ಪಟ್ಟಿರುವಂಥ ಈ ನಾರಾಯಣನ ದೇವಸ್ಥಾನನ ದಕ್ಷಿಣ ಶೇಷಾದ್ರಿ ಅಂತ ಕೂಡ ಕರೀತಾರೆ. ಹಾಗೆ ಆದಿಶೇಷ ಮತ್ತು ವಾಯು ಇವರಿಬ್ಬರಲ್ಲಿ ಬಲಶಾಲಿಗಳು ಯಾರು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಒಂದ್ಸಾರಿ ಯುದ್ಧ ಮಾಡಿದಾಗ ಆದಿಶೇಷ ಒಂದು ಬೆಟ್ಟಕ್ಕೆ ಸುತ್ತಕೊಳ್ತಾನೆ. ವಾಯು ಜೋರಾಗಿ ಗಾಳಿ ಬೀಸಿದಾಗ ಆದಿಶೇಷ ಅದರಿಂದ ಬೇರ್ಪಡಲ್ಲ. ಆದರೆ ಇನ್ನೂ ಜೋರಾಗಿ ಗಾಳಿಯನ್ನು ಬೀಸಿದಾಗ ಆ ಬೆಟ್ಟ, ಆದಿಶೇಷ ಸುತ್ತಕೊಂಡಿರುವಂಥ ಬೆಟ್ಟ ಎರಡು ತುಂಡುಗಳಾಗಿ ಬೀಳುತ್ತೆ. ಒಂದು ದಕ್ಷಿಣದಲ್ಲಿ, ಒಂದು ಉತ್ತರ ಭಾಗದಲ್ಲಿ. ಉತ್ತರ ಭಾಗದಲ್ಲಿ ಬಿದ್ದಂಥದ್ದೇ ತಿರುಪತಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ದಕ್ಷಿಣದಲ್ಲಿ ಬಿದ್ದಿರುವಂಥ ಈ ಜಾಗಕ್ಕೆ ದಕ್ಷಿಣ ಶೇಷಾದ್ರಿ ಅಂದರೆ ಹುಲಿಗಾನ ಮುರಡಿ ವೆಂಕಟೇಶ್ವರನ ದೇವಸ್ಥಾನ ಇರುವಂಥ ಜಾಗ. ಇದನ್ನು ನಾನು ಗೂಗಲಲ್ಲಿ ಸರ್ಚ್ ಮಾಡುವಾಗ ಕೇಳಿಸ್ಕೊಂಡಿದ್ದು, ತಿಳ್ಕೊಂಡಿದ್ದು. ಸೊ ನಿಮ್ಗೇನಾದರೂ ಇದರ ಪೂರ್ತಿ ಡೀಟೇಲ್ಸ್ ಬೇಕಂದರೆ ಒಂದು ಸರಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಇದರ ಪೂರ್ತಿ ಡೀಟೇಲ್ಸು ಸಿಕ್ಕತ್ತೆ. ಹಾಗೆ ನಾವೀಗ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನಾನು ನಿಜವಾಗ್ಲೂ ಬೆಳಗ್ಗೆ ಇನ್ನೂ ಬೇಗ ಬಂದಿದ್ದರೆ ಚೆನ್ನಾಗಿತ್ತು ಅನ್ನಿಸ್ತು. ಬಟ್ ಯಾಕೋ ಏನೋ ಇವತ್ತು ಬಿಸಿಲು ಅಷ್ಟೊಂದು ಇರಲಿಲ್ಲ. ಆಮೇಲೆ ಆಮೇಲೆ ಜಾಸ್ತಿ ಆಗೋಕ್ಕೆ ಶುರುವಾಯಿತು. ನಾವು ಬಂದಾಗ ಏನು ಅಂಥ ಬಿಸಿಲು ಅನಿಸಿಲ್ಲ. ನೋಡಿ, ಸ್ಟೆಪ್ಸ್ ಹತ್ಕೊಂಡೋಗಿ ಮೇಲೆ ನಿಂತ್ಕೊಂಡಾಗ ಈ ದೃಶ್ಯ ಕಾಣಿಸುತ್ತೆ. ನಿಜವಾಗ್ಲೂ ಅಲ್ಲೇ ಕೂತ್ಕೊಂಡು ಈ ದೃಶ್ಯನ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಹಾಗೆ ಮಾಡಿದ್ರೆ ದೇವ್ರ ದರ್ಶನ ಯಾವಾಗ ಮಾಡೋದು, ಬಾ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗಿದ್ರು ನಮ್ಮ ಯಜಮಾನ್ರು. ನನಗದೇನೋ ಗೊತ್ತಿಲ್ಲ, ಪ್ರಕೃತಿಯನ್ನು ನೋಡಿದ್ರೆ ನಿಜವಾಗ್ಲೂ ನಾನೇ ಮರ್ತೋಗ್ಬಿಡ್ತೀನಿ. ಅದನ್ನು ಎಷ್ಟೊತ್ತು ನೋಡ್ಕೊಂಡು ಕೂತಿರ್ತೀನಿ. ಅಲ್ಲಿ ನೋಡೋಕ್ಕೇನಿದೆ ಅಂತ ಕೇಳ್ತಾ ಇರ್ತಾರೆ ನಮ್ಮ ಯಜಮಾನ್ರು. ನೋಡೋ ಕಣ್ಣುಗಳು ಒಳ್ಳೆಯ ರೀತಿಯಲ್ಲಿ ಖುಷಿಯಾಗಿ ಸಂತೋಷವಾಗಿ ನೋಡಿದ್ರೆ ಅದೆಲ್ಲವೂ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಫಾರ್ ಒಂದೆರಡು ನಿಮಿಷಕ್ಕೆ ನೋಡಿದ್ರೆ ಅವರ ಆ ಏನು ಹೇಳ್ತಾರೆ, ಆ ಸೌಂದರ್ಯದ ಗುಟ್ಟು ಅವ್ರಿಗೆ ತಿಳಿಯೋದಿಲ್ಲ. ಜಸ್ಟ್ ಸುಮ್ಮನೆ ಒಂದು ವ್ಯೂ ಅಂತ ಅಂದ್ಕೊಂಡು ನೋಡ್ಕೊಂಡು ಹೊರ್ಟೋಗ್ತಾರಲ್ಲ, ಅವ್ರಿಗೆ ಅದರ ಹೇಳೋಕ್ಕಾಗಲ್ಲ. ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಹಾಗನ್ಸುತ್ತೆ. ನಾನು ನೋಡ್ತಾ ಇದ್ದರೆ ಹಾಗೇ ನೋಡ್ಬಿಡ್ತೀನಿ, ನೋಡ್ತಾ ಕೂತ್ಕೊಂಡಿರ್ತೀನಿ. ನನಗೆ ವರ್ಣನೆ ಮಾಡೋಕ್ಕೂ ಬರಲ್ಲ, ಅದನ್ನು ಪದಗಳಲ್ಲಿ ಹೇಳೋಕ್ಕೂ ಬರಲ್ಲ. ಸೊ ಮೇಲ್ವರೆಗೂ ಹೋಗ್ಬೋದು ಪಾರ್ಕಿಂಗ್ ಮಾಡಿಬಿಟ್ಟು. ಇವತ್ತು ದೇವರಿಗೆ ತುಳಸಿಯನ್ನು ಕೊಟ್ಟು ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡು ತುಳಸಿಯನ್ನು ತಗೊಳ್ತಾ ಇದ್ದೆ. ಸದ್ಯ ಇಲ್ಲಿ ಒಂದು ಅಂಗಡಿ ಇತ್ತು, ಆ ಅಮ್ಮನ ಹತ್ರ ತುಳಸಿನ ತಗೊಂಡು ದೇವರಿಗೆ ದರ್ಶನಕ್ಕೆ ಹೋಗೋಣ ಅಂತ ಹೊರಟ್ವಿ. ಇವತ್ತು ಸ್ವಲ್ಪ ಜನ ಇದ್ದರು, ತುಂಬ ರಶ್ ಏನಿರಲಿಲ್ಲ, ಕ್ಯೂ ಅಂತೂ ಇರಲಿಲ್ಲ. ನೋಡಿ, ಅಲ್ಲೇ ಮೇನ್ ಎಂಟ್ರೆನ್ಸ್ ಬರುತ್ತೆ. ಇಲ್ಲಿ ಕೂಡ ವಿಡಿಯೋ ಫೋಟೋ ಎಲ್ಲ ತೆಗಿಯೋಂಗಿಲ್ಲ. ಹಾಗೆ ಹಿಂಭಾಗಕ್ಕೆ ಹೋದರೆ ಅಲ್ಲಿ ನಿಮಗೆ ಇನ್ನೊಂದು ಬೆಟ್ಟದ ಹಿಂದಿನ ದೃಶ್ಯ ಕಾಣಿಸುತ್ತೆ. ಮುಂದ್ಗಡೆ ಒಂಥರ ಕಾಣಿಸಿದ್ರೆ ಹಿಂದ್ಗಡೆನೇ ಇನ್ನೊಂದು ಥರ ಕಾಣಿಸುತ್ತೆ.
ಈಗ ಒಳಗಡೆ ಹೋಗೋಣ, ದೇವ್ರ ದರ್ಶನ ಮಾಡೋಣ. ಸೊ ಹೋದ ತಕ್ಷಣವೇ ಲೆಫ್ಟ್ ಸೈಡಿಗೆ ವರಾಹಸ್ವಾಮಿ ದರ್ಶನ ಕೊಡ್ತಾನೆ. ಸೊ ವರಾಹಸ್ವಾಮಿನ ದರ್ಶನ ಮಾಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಒಳಗಡೆ ಹೋದರೆ ಶ್ರೀದೇವಿ ಭೂದೇವಿ ಸಮೇತ ನಾರಾಯಣನ ದರ್ಶನ ಆಗುತ್ತೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಹೇಳ್ದ ಹಾಗೆ ಇಲ್ಲಿ ಖಾಲಿಯಾಗಿದ್ದಿದ್ದರಿಂದ ದರ್ಶನ ಬೇಗನೆ ಆಯಿತು. ನನಗೆ ಅರ್ಚನೆ ಮಾಡಿಸ್ಬೇಕು ಅಂತ ಇತ್ತು. ಈಗ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅರ್ಚನೆ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಆದರೆ ಈಗ ಅರ್ಚನೆ ಮಾಡಲ್ಲ, 3:30 ಸಮಯಕ್ಕೆ ನಾವು ಅರ್ಚನೆ ಮಾಡ್ತೀವಿ, ಆವಾಗ ಬನ್ನಿ ಈಗ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ವರಾಹ ಸ್ವಾಮಿ ಹತ್ರ ಕೂತ್ಕೊಂಡಿದ್ದೆ. ಟೈಮ್ 3:30 ಆದರೆ ಅರ್ಚನೆ ಮಾಡ್ಸೋಣ ಅಂತ. ಬಟ್ ಇನ್ನೂ ಸಮಯ ಇದ್ದಿದ್ದರಿಂದ ಸರಿ ಹೊರಗಡೆ ಹೋಗ್ಬಿಟ್ಟು ಆ ವ್ಯೂ ಎಲ್ಲ ನೋಡ್ಕೊಂಡು ಬರೋಷ್ಟೊತ್ತಿಗೆ ಸರಿಯಾಗಿರುತ್ತೆ ಟೈಮು ಅಂತ ಅಂದ್ಬಿಟ್ಟು ಇಲ್ಲಿ ನಮಸ್ಕಾರ ಮಾಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ಹೊರಟ್ವಿ. ನಿಮಗೆ ಸಣ್ಣದಾಗಿ ದೇವರ ದರ್ಶನನ ಒಂದು ಕ್ಲಿಪ್ಪನ್ನು ತೋರಿಸ್ತೀನಿ ನೋಡಿ. ಇದು ವರಾಹಸ್ವಾಮಿ ಹಾಗೆ ನಾರಾಯಣನ ದರ್ಶನ. <laughs>
ತುಂಬ ಚೆನ್ನಾಗಿತ್ತು. ಸೊ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಒಂದು ಅರ್ಚನೆ ಮಾಡಿಸಿ, ಅರ್ಚನೆ ಮಾಡೋದಾದರೆ ಅರ್ಚನೆ ಮಾಡಿಸಿ, ತುಂಬ ಒಳ್ಳೆಯದು. ಹಾಗೆ ನೋಡಿ, ಇದು ವೇದ ಪುಷ್ಕರಣಿ. ಇಲ್ಲಿಂದನೇ ದೇವ್ರಿಗೆ ಪೂಜೆಗೆ ನೀರನ್ನು ಬಳಸ್ತಾರಂತೆ. ಸೊ ಹಾಗಾಗಿ ಮುಚ್ಚಿಟ್ಟಿದ್ದಾರೆ. ಇಲ್ಲ ಅಂತಂದರೆ ಎಲ್ಲ ಗಲೀಜು ಮಾಡಿಬಿಡ್ತಾರಲ್ಲ, ದೇವ್ರಿಗೆ ಬಳಸುವಂಥ ನೀರಲ್ವ, ಹಾಗಾಗಿ ಅದನ್ನು ಮುಚ್ಚಿಟ್ಟಿದ್ದಾರೆ. ಹಾಗೆ ಇನ್ನೊಂದು ತೀರ್ಥ ಇದೆ, ಧನುಷ್ಕೋಟಿ ಅಂತ. ಅದು ಓಪನ್ ಆಗೇ ಇದೆ, ಮತ್ತು ಅಷ್ಟೊಂದು ಕ್ಲೀನಾಗಿಲ್ಲ ಅದು. ನೋಡಿ, ಇದೆ ಧನುಷ್ಕೋಟಿ ಅಂತ. ಸ್ವಲ್ಪ ನೀರೆಲ್ಲ ಎರಡೂ ಕಡೆ ಗ್ರೀನಾಗೇ ಇದೆ. ಮತ್ತು ಇಲ್ಲಿ ಸ್ವಲ್ಪ ಗಲೀಜು ಅಂತ ಅನ್ನಿಸ್ತು. ಅಂದರೆ ಬಂದವರೆಲ್ಲ ಏನಾದರೂ ಪ್ಲಾಸ್ಟಿಕ್ಕು ಕಪ್ಸು, ಬಾಟಲ್ಸು, ಪೇಪರ್ಸ್ ಎಲ್ಲ ಹಾಕಿದರು. ಅಷ್ಟೊಂದು ಗಲೀಜಿಲ್ಲ, ಬಟ್ ಜನ ಕೇಳಬೇಕಲ್ಲ, ಯಾರೋ ಒಬ್ಬರು ಏನೋ ಒಂದು ಹಾಕಿರ್ತಾರೆ. ಹಾಗೆ ಇಲ್ಲಿ ಹಿಂಭಾಗಕ್ಕೆ ಬಂದರೆ ನಮಗೆ ಈ ಥರ ಒಂದು ದೃಶ್ಯ ಕಾಣಿಸುತ್ತೆ. ಅಲ್ಲಿ ಒಂದು ಮಂಟಪ ಕೂಡ ಇದೆ. ಸುಮಾರು ಹೊತ್ತು ಕೂತ್ಕೊಂಡು ಟೈಮ್ ಎಂಜಾಯ್ ಮಾಡ್ಬೋದು. ಇಲ್ಲಿ ಕೋತಿಗಳ ಕಾಟ ಅದೆಲ್ಲ ಏನೂ ಇಲ್ಲ ಅಂತ ಅನಿಸುತ್ತೆ. ನನಗೇನು ಕಾಣಿಸಿಲ್ಲ, ಯಾಕೆಂದರೆ ಸಾಮಾನ್ಯ ಬೆಟ್ಟಗಳ ಮೇಲೆ ಹೋದರೆ ಕೋತಿಗಳಿದ್ದೇ ಇರುತ್ತೆ, ಇಲ್ಲಿ ಇಲ್ಲ. ಸೊ ಹಾಗಾಗಿ ಆರಾಮಾಗಿ ನೀವು ಬುತ್ತಿ ಕೂಡ ಕಟ್ಕೊಂಡು ಬಂದು ಇಲ್ಲೇ ಊಟ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಅಕ್ಕಪಕ್ಕ ಏನೂ ಹೋಟೆಲ್ಗಳಿಲ್ಲ. ಹೈವೇಗೆ ಬಂದ್ರೇ ನಿಮಗೆ ಯಾವುದಾದ್ರೂ ಒಂದು ಹೋಟೆಲ್ ಸಿಕ್ಕೋದು, ಅಲ್ಲಿವರೆಗೂ ನಿಮಗೆ ಯಾವ ಒಂದು ಹೋಟೆಲ್ಲೂ ಇಲ್ಲ. ಸಣ್ಣ ಪುಟ್ಟ ಅಂಗಡಿಗಳು ಸಿಕ್ಕತ್ತೆ, ತಿಂಡಿಗಳು, ಕುರ್ಕುಲ್ ತಿಂಡಿ ಆ ಥರ. ಅದು ಬಿಟ್ಟರೆ ಬೇರೆ ಏನೂ ಸಿಕ್ಕಲ್ಲ. ದೇವಸ್ಥಾನದ ಹತ್ತಿರ ನಿಮಗೆ ಸ್ವಲ್ಪ ಚುರುಮುರಿ ಹಾಗೆ ಜ್ಯೂಸು, ಶುಗರ್ ಕೇನ್ ಜ್ಯೂಸ್ ಆ ಥರ ಸಿಕ್ಕತ್ತೆ, ಐಸ್ ಕ್ಯಾಂಡಿ ಆ ಥರದ್ದು ಒಂದು 2-3 ಗಾಡಿಗಳಲ್ಲಿ ಇಟ್ಕೊಂಡಿರ್ತಾರೆ. ಅದು ಬಿಟ್ಟರೆ ಊಟಕ್ಕೆ ಅಂತ ನಿಮಗೇನು ಇಲ್ಲಿ ಸಿಕ್ಕಲ್ಲ. ದೇವಸ್ಥಾನದಲ್ಲಿ ಪ್ರಸಾದ ಇತ್ತಾ ನನಗೆ ಕೇಳ್ಕೊಬೇಕಾಗಿತ್ತು, ನಾನು ಮರ್ತೇ ಹೋಗ್ಬಿಟ್ಟೆ. ಅಲ್ಲೇನಾದರೂ ಪ್ರಸಾದದ ಒಂದು ಫೆಸಿಲಿಟಿ ಇತ್ತಾ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ನೋಡಿದಾಗ ಅಲ್ಲಿ ಏನೂ ಇರಲಿಲ್ಲ. ಈಗ ಹಿಮವದ್ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಊಟ ಅಂದರೆ ಪ್ರಸಾದದ ರೀತಿಯಲ್ಲಿ ಊಟ ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಭಕ್ತಾದಿಗಳಿಗೆ ಮಧ್ಯಾಹ್ನದ ಊಟ ಒಂದು ಮಾಡಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಇತ್ತ ನನಗೆ ಕೇಳೋದು ಮರ್ತೋಯ್ತು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಹಾಗೆ ಇಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ, ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಕ್ರೌಡ್ ತುಂಬಾ ಕಡಿಮೆ ಇತ್ತು. ಹೋಗೋ ದಾರಿ ಕೂಡ ತುಂಬ ಚೆನ್ನಾಗಿದೆ, ಮೇಲಿನ ಒಂದು ವ್ಯೂ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ದೇವ್ರು ಕೂಡ ತುಂಬ ಮುದ್ದಾಗಿದ್ದಾನೆ. ನನಗಂತೂ ಬಹಳನೇ ಇಷ್ಟ ಆಯಿತು. ಇನ್ನೊಂದು ಸಾರಿ ಸ್ವಲ್ಪ ಬೇಗನೆ ಬರೋಣ ಇಲ್ಲಿಗೆ ಅಂತ ಹೇಳಿದ್ದೀನಿ ನಮ್ಮ ಯಜಮಾನ್ರಿಗೆ. ಗೊತ್ತಿಲ್ಲ ಮತ್ತೆ ಯಾವಾಗ ಬರ್ತೀನಿ ಅಂತ. ಆದರೆ ನನಗೆ ತುಂಬ ಇಷ್ಟವಾಯಿತು ಜಾಗ ಅಂತಂದರೆ ಅವ್ರನ್ನ ಸ್ವಲ್ಪ ಬಲವಂತವಾಗಿ ಬೇಗನೆ ಕರ್ಕೊಂಡು ಬರ್ತೀನಿ, ನೋಡೋಣ. ಸ್ವಲ್ಪ ಬೇಗ ಬಂದರೆ ವ್ಯೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವೆಲ್ಲ ಯಾರಾದರೂ ಹೋಗಿದ್ದೀರಾ ಈ ಜಾಗಕ್ಕೆ? ಹೋಗಿಲ್ಲ ಅಂದರೆ ಖಂಡಿತ ವಿಸಿಟ್ ಮಾಡಿ. ಫ್ಯಾಮ್ಲಿ ಜೊತೇಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಇಲ್ಲಿ ಒಂದು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡ್ಬೋದು. ಸೊ ಒಂದಷ್ಟೊತ್ತು ನಾವು ಅಲ್ಲಿ ಕೂತ್ಕೊಂಡಿದ್ವಿ. ಸ್ವಲ್ಪ ಭಯ ಆಗುತ್ತೆ, ಅಲ್ಲಿ ಏನು ಬೆಟ್ಟಕ್ಕೆ ಒಂದು ಅಡ್ಡಲಾಗಿ ಏನು ಕಟ್ಟಿಲ್ಲ, ಸ್ವಲ್ಪ ಹುಷಾರಾಗಿ ಇರಬೇಕು. ಸೊ ಎಲ್ಲ ವ್ಯೂನ ನೋಡಿಕೊಂಡು ಈಗ ನಾವು ಹೋಗೋಣ, ಹೊರಡೋಣ ಮನೆಗೆ ಅಂತ ಹೊರಡ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿಂದ 4 ಗಂಟೆನೋ 4.5 ಗಂಟೆನೋ ಪ್ರಯಾಣ. ಸೊ ಪೂರ್ತಿ ದಿನ ಇದಕ್ಕೆ ಆಗೋಗ್ಬಿಡತ್ತೆ. ನಾವು ಹೊರಟಿದ್ದು ಲೇಟು, ಬೆಳಗ್ಗೆನೇ ಒಂದು 6 ಗಂಟೆ ಸುಮಾರಿಗೆ ಹೊರಟ್ರೆ ಆವಾಗ ನಿಮಗೆ ಬೇಕಾದಷ್ಟು ಸ್ವಲ್ಪ ಟೈಮ್ ಸಿಕ್ಕತ್ತೆ. ಈಗಂತೂ ಲೇಟ್ ಆಯಿತು. ನಾವು ಇಲ್ಲಿಂದ ಹೊರಡುವಾಗಲೇ 3:45 4 ಗಂಟೆ ಆಗಿತ್ತು. ಇನ್ನು ನಾವು ಬ್ಯಾಂಗ್ಳೂರು ರೀಚ್ ಆದರೆ ಅಲ್ಲಿಂದ ಟ್ರಾಫಿಕ್ಕು, ಅದರಲ್ಲಿ ನಮ್ಮ ಮನೆಗೆ ಹೋಗೋಕ್ಕೆ ಸುಮಾರು ಟೈಮ್ ಆಗಿಬಿಡತ್ತೆ. ಸೊ ಮತ್ತೆ ನಾನು ಇನ್ನೊಂದು ಸಾರಿ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹೊರಟ್ವಿ. ಈಗ ಇಲ್ಲಿ ಒಂದು ಹತ್ರ ಆಂಜನೇಯನ ಒಂದು ಪುಟ್ಟ ದೇವಸ್ಥಾನ ಇದೆ, ನಾಗರ್ಕಲ್ಲು, ಅದ್ರ ಜೊತೆಗೆ ಆಂಜನೇಯಂದು. ಸೊ ತುಂಬ ಚೆನ್ನಾಗಿತ್ತು, ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ ದೇವಸ್ಥಾನ. ಸುತ್ತಮುತ್ತಲ ಒಂದು ಪ್ರಕೃತಿ ಪ್ರಿಯರಿಗೆ ಖಂಡಿತ ಇಷ್ಟ ಆಗುತ್ತೆ. ಬೈಕಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತು. ಬಟ್ ಕಾಡುದಾರಿ, ಇಲ್ಲೇನು ಅಂತ ಭಯ ಇಲ್ಲ ಅಂತ ಅಂದ್ಕೊಳ್ತೀನಿ. ಮತ್ತು ಇಲ್ಲೆಲ್ಲ ಬಸ್ಸಿನ ಫೆಸಿಲಿಟಿ ಇಲ್ಲ ನನಗೆ ತಿಳಿದ ಪ್ರಕಾರ. ಯಾಕೆಂದರೆ ರಸ್ತೆ ಅಷ್ಟೊಂದು ಚಿಕ್ಕದಾಗಿದೆ, ಬೆಟ್ಟದ ಮೇಲೆ ಹೋಗುವಂಥ ರಸ್ತೆ ಹೇಗಿರುತ್ತೆ ಹಾಗೇ ಇದೆ. ಹಾಗಾಗಿ ಇಲ್ಲಿ ಬಸ್ಗಳ ಒಂದು ಫೆಸಿಲಿಟಿ ಇಲ್ಲ, ನಿಮ್ಮ ಸ್ವಂತ ವೆಹಿಕಲ್ಗಳಲ್ಲೇ ನೀವು ಬರಬೇಕಾಗತ್ತೆ. ಟೂ ವೀಲರಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನನಗಂತೂ ತುಂಬಾ ಖುಷಿ ಆಯಿತು, ಫುಲ್ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟೆ ನಾನು ಈ ದೇವಸ್ಥಾನನ ನೋಡಿಕೊಂಡು. ಸೊ ನಾನು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ಇವರು ಇದು ಕಬ್ಬಿನ ಜ್ಯೂಸ್ ಕುಡಿದು ನನಗೂ ಒಂದು ಗ್ಲಾಸ್ ಹಿಡ್ಕೊಂಡು ನನ್ನ ಚಿಕ್ಕ ಮಗ ನಿಂತಿದ್ದ ನೋಡಿ, ಅವ್ನ ಲುಕ್ಕು ನೋಡಿ ಎಷ್ಟು ನಿಧಾನ ಮಾಡ್ತೀಯಮ್ಮ, ಬೇಗ ಬಾ ಅನ್ನೋ ಥರ ಇತ್ತು. ಅದೇನೋ ಗೊತ್ತಿಲ್ಲ ಮಕ್ಕಳು ಅಂದರೆ ನಾನು ಅವ್ರನ್ನ ಬ್ಲೇಮ್ ಮಾಡಲ್ಲ, ಯಾಕೆ ಅಂತಂದರೆ ನಾನು ಒಂದು ಟೈಮಲ್ಲಿ ಹಾಗೆ ಇದೆ. ಯಾವುದೇ ಒಂದು ಜಾಗಕ್ಕೆ ಬಲವಂತವಾಗಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾನು ಕೇಳೋರು ಬಾ ಅಂತ, ಆದರೆ ನಾನು ಹೋಗ್ತಾನೇ ಇರಲಿಲ್ಲ. ನಮ್ಮ ಮನೇಲಿ ಯಾವತ್ತೂ ನನ್ನನ್ನು ಬಲವಂತ ಮಾಡಿದ್ದಿಲ್ಲ. ಒಂದು ಮದುವೆಗಾಗಲಿ ಅಥವಾ ಯಾವುದೋ ಒಂದು ದೇವಸ್ಥಾನಗಳಿಗೆ, ಒಂದು ಊರಿಗೆ ಹೋಗ್ಬೇಕಾ ಬಾ ಅಂತ ಕರೆದ್ರೆ ನಾನು ಬರಲ್ಲ ಅಂದರೆ ಅವ್ರ ಪಾಡಿಗೆ ಅವ್ರು ಹೋಗೋರು. ಸೊ ಆ ಥರ ಬೆಳೆದವಳು ನಾನು. ನನ್ನ ಮಕ್ಕಳಿಗೆ ನಾನು ಬಲವಂತ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ.
ಸೊ ದರ್ಶನ ಎಲ್ಲ ಆಯ್ತು. ಸಖತ್ ಬಿಸಿಲಿದೆ. ಟೈಮು ಒಂದು 3:30 4 ಗಂಟೆ ಆಗಿರ್ಬೋದು, 3:30 ಆಗಿದೆ. ಸೊ ಅರ್ಚನೆ 3:30 3:45 ಮಾಡ್ತೀನಿ ಅಂತಂದ್ರು. ಸೊ ಅರ್ಚನೆ ಮುಗೀತು. ಅರ್ಚನೆ ಮಾಡಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಸಾಯಂಕಾಲ ಇನ್ನೂ ಚೆನ್ನಾಗಿ ಕಾಣ್ತದೆ. 5:30 ಕ್ಲೋಸ್ ಅಂತ ದೇವಸ್ಥಾನ. ಹಿಂದ್ಗಡೆ ನೋಡ್ಬೋದು ಬಿಸಿಲು ಹೆಂಗಿದೆ ಅಂತ. ಸೊ ಈಗ ಹೋಗ್ತಾ ಇದ್ದೀವಿ.
Come, come, come.
ಚೆನ್ನಾಗಿತ್ತು ದೇವಸ್ಥಾನ.
ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದಿದ್ದು. ದಾರಿಯಲ್ಲಿ ನನಗೆ ಮಾವಿನಕಾಯಿ ಕಾಣಿಸ್ತು. ಅದು ತೋತಾಪುರಿ ಮಾವಿನಕಾಯಿ ಕಾಣಿಸಿದ್ರೆ ಮಾತ್ರ ನಂಗೆ ಬಾಯಲ್ಲಿ ನೀರು ಬರುತ್ತೆ, ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ಕಾರನ್ನು ನಿಲ್ಲಿಸಿ ಈಗ ಲಾಸ್ಟ್ ಟೈಮ್ ಕೂಡ ನಾನು ಇವ್ರ ಹತ್ರನೇ ಮಾವಿನಕಾಯಿ ತೊಗೊಂಡಿದ್ದೆ. ಈಗ ಮಾವಿನಕಾಯಿ ತೊಗೊಳ್ತಾ ಇದ್ದೀನಿ. ಹಾಗೇ ಕ್ಲೋಸಿಂಗ್ ಟೈಮ್ ಅಂತೆ, ಅದಕ್ಕೆ ಮೇಡಮ್ ಇನ್ನೊಂದು ಸ್ವಲ್ಪ ತೊಗೊಳ್ಳಿ, ಇನ್ನೊಂದೆರಡು ಕೊಡಲಾ, ಇನ್ನೊಂದೆರಡು ಕೊಡಲಾ, ಏನು ಮಾಡೋದು, ನಾನು ಒಬ್ಬಳೇ ತಿನ್ನೋದು, ನಮ್ಮನೇಲಿ ಯಾರೂ ತಿನ್ನಲ್ಲ, ಬೇಡಪ್ಪ ಅಂತ ಹೇಳಿದೆ. ಆಮೇಲೆ ಸರಿ ಸೀಬೆಕಾಯಿ ಆದರೂ ತೊಗೊಳ್ಳಿ ಮೇಡಮ್, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದು 1 kg ತೊಗೊಂಬಂದೆ. ಅದನ್ನು ನಾನೊಬ್ಬಳೇ ತಿನ್ನೋದು, ಯಾಕೆಂದರೆ ಅದ್ರಲ್ಲಿ ಸೀಡ್ಸ್ ಇರುತ್ತೆ, ಅಗಿಯೋಕೆ ಕಷ್ಟ ಆಗುತ್ತೆ, ಅದೆಲ್ಲ ಹಲ್ಲಲ್ಲೆಲ್ಲ ಸಿಕ್ಕಾಕೊಳ್ಳುತ್ತೆ, ನಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ ಮಕ್ಕಳು, ಹಾಗೆ ಯಜಮಾನ್ರು ಕೂಡ. ನನಗಿಷ್ಟ ಸೀಬೆಕಾಯಿ, ಮಾವಿನಕಾಯಿ, ಹಲಸಿನ ಹಣ್ಣು ಈ ಥರದ್ದೆಲ್ಲ ಇಷ್ಟ. ಸೊ ಸಂಜೆ ಸೂರ್ಯಾಸ್ತ ಎಷ್ಟು ಚೆನ್ನಾಗಾಗ್ತಾ ಇದೆ. ನಾವಿಲ್ಲಿ ಕಾಮತ್ ಉಪಚಾರಕ್ಕೆ ಬಂದ್ವಿ. ಬರೋಷ್ಟ್ರೊಳಗಡೆ 6:45 6:50 ಆಗಿತ್ತು. 7 ಗಂಟೆ ಮೇಲೇ ಊಟ ಅಂತೆ.
ಬೇರೆಲ್ಲ ಸಿಕ್ಕತ್ತೆ, ಜೋಳದ ರೊಟ್ಟಿ ಬೇಕಂದರೆ ವೆಯ್ಟ್ ಮಾಡಬೇಕು ಅಷ್ಟೆ.
ರೊಟ್ಟಿ ಊಟ ಮಾಡೋಕ್ಕೆ ಕಾಮತ್ ಕರ್ಕೊಂಬಂದಿದ್ದಾರೆ ನಮ್ಮ ಯಜಮಾನ್ರು. ಆ್ಯಕ್ಚುಲಿ ಬೆಳಗ್ಗೆ ಊಟ ಬ್ರೇಕ್ಫಾಸ್ಟ್ ಅಷ್ಟೇ, ಆಮೇಲೆ ಮಧ್ಯಾಹ್ನ ಏನೂ ತಿಂದಿಲ್ಲ. ಮತ್ತು ಈಗ ಊಟಕ್ಕೆ ಬಂದ್ವಿ ಕಾಮತ್ ಉಪಚಾರಿಗೆ. ಊಟ ಇನ್ನೂ ಲೇಟ್ ಆಗುತ್ತಂತ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ ಅಂತಿದ್ದಾರೆ. ಅಷ್ಟಾದರೂ ಪರವಾಗಿಲ್ಲ, ತುಂಬ ಲೇಟ್ ಆಗಿಬಿಟ್ರೆ ಎಂತ ಮಾಡೋದು?
ನಿದ್ರೆ ಮಾಡ್ಕೊಂಡು
ನಿದ್ರೆ ಇಲ್ಲ ಮಲ್ಕೊಂಡ್ಬಿಡ್ತೀರಾ? ನಿದ್ರೆ ಮಾಡ್ಕೊಂಡು ಆಮೇಲೆ ತಿನ್ಕೊಂಡು ಹೋಗ್ತಾರಂತೆ. ಓಕೆ, ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಬೇಗನೆ ಕೊಟ್ಬಿಡ್ತಾರೆ ಅವ್ರು, ಹೇಳ್ತಾರೆ ಫಸ್ಟ್, ಆಮೇಲೆ ಲೇಟ್ ಆಗಿಬಿಟ್ರೆ ನಾವು ಇದು ಮಾಡ್ಕೊಳ್ತೀವಿ ಅಂತ, ಅದಕ್ಕೆ ಅವರೇ ಟೈಮ್ ಇಟ್ಬಿಡ್ತಾರೆ. ತನುಷ್ ಮಂಗ್ಳು, ಇದು ಮಿರ್ಚಿ ಬಜ್ಜಿ ತಿಂತೀಯ ನೀನು?
ಅವ್ರು ಹೋಗಿದ್ದಾನೆ ಅದಕ್ಕೆ.
ಹಾಂ, ಅದಕ್ಕೆ
ಇಲ್ಲೇ ರೆಡಿ ಮಾಡ್ತಾರಾ?
ಏನು?
ತನುಷ್ ನೋಡಿ ಬೆಳಗ್ಗೆ ಬಲವಂತವಾಗಿ ಕರ್ಕೊಂಡು ಬಂದಂತ ತುಂಬ ಕೋಪವಾಗಿದ್ದಾನಲ್ಲ, ಆ ಕೋಪನ ತೋರ್ಸೋಕ್ಕೋಸ್ಕರ ಮೆಣಸಿನ್ಕಾಯಿ ಬಜ್ಜಿನ ತಿಂತಾ ಇದ್ದಾನೆ. <laughs> ನನಗಿಷ್ಟ, ನಾನು ತಗೊಂಡಾಗ ಒಂದು ಪೀಸ್ ಅವ್ನು ತಗೊಳ್ತಾನೆ. ಇನ್ನು ನಮ್ಮ ಯಜಮಾನ್ರು ಶಶಾಂತ್ ಇಬ್ಬರು ಮುಟ್ಟೋದೇ ಇಲ್ಲ. ಸೊ ಊಟ ಇನ್ನೇನು ರೆಡಿ ಆಗ್ತಾ ಇದೆ, ಬಾಳೆ ಎಲೆ ಹಾಕಿದ್ದಾರೆ.
ಕರೆಂಟ್ ಹೋಗ್ಬಿಡ್ತು, ನಾವು ಊಟಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಕರೆಂಟ್ ಹೋಯ್ತು. ಯಾಕ್ರಿ ಕರೆಂಟ್ ಹೋಯ್ತು? ನಮ್ಮ ಯಜಮಾನ್ರೆ ಕಾಣಿಸ್ತಾ ಇಲ್ಲ, ಆ ಶರ್ಟ್ ಮಾತ್ರ ಕಾಣಿಸ್ತಾ ಇದೆ ನೋಡಿ. ಕರೆಂಟ್ ಹೊಟ್ಟೋಯ್ತು ಫುಲ್ಲು.
ನಿನ್ನ ನೋಡ್ಕೊಂಡು ಭಯ ಪಟ್ಕೊಂಡು ಓಡೋಯ್ತು.
ಏನೇನು?
ನಿನ್ನ ನೋಡ್ಕೊಂಡು ಭಯ ಪಟ್ಕೊಂಡು ಓಡೋಯ್ತು.
ಹಾಂ, ಹೌದು. <laughs> ಈಗ ಬಂತಪ್ಪ ಲೈಟ್. ಸಡನ್ನಾಗಿ ಕರೆಂಟ್ ಹೋಗ್ಬಿಟ್ಟಿತ್ತು, ಈಗ ಬಂತು ಲೈಟ್.
ಕಾಮತ್ತಿಗೆ ಬಂದಾಗ ಬೆಳಗ್ಗೆ ಬಂದರೆ ಇಲ್ಲಿ ಸಿಕ್ಕುವಂಥ ಅವರೆಕಾಳಿನ ಉಪ್ಪಿಟ್ಟು ಹಾಗೆ ಅಕ್ಕಿ ರೊಟ್ಟಿ ಅದನ್ನು ಮಿಸ್ ಮಾಡಲ್ಲ. ಹಾಗೆ ಮಧ್ಯಾಹ್ನ ಅಥವಾ ರಾತ್ರಿ ಊಟಕ್ಕೆ ಬಂದರೆ ಜೋಳದ ರೊಟ್ಟಿ ಊಟ ಮಿಸ್ ಮಾಡಲ್ಲ. ಇವತ್ತು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹೊಸ ವರ್ಷಕ್ಕೆ ಒಬ್ಬಟ್ಟಿನ ಊಟ ಅಂತೆ, ಹೋಳಿಗೆ ಊಟ. ಸೊ ಟ್ರೈ ಮಾಡೋಣ ಅಂದ್ಕೊಂಡು ತಗೊಂಡೆ. ನಾವು ಆ್ಯಕ್ಚುಲಿ ಅಷ್ಟೊಂದು ತಿನ್ನಲ್ಲ, ವೆರೈಟೀಸ್ ಜಾಸ್ತಿ ಇರುತ್ತೆ. ಬಟ್ ಸ್ವಲ್ಪ ಶೇರ್ ಮಾಡ್ಕೊಳ್ತೀನಿ, ಎಲ್ಲನೂ ನನಗೊಬ್ಳಿಗೆ ತಿನ್ನೋಕ್ಕಾಗಲ್ಲ. ಬಟ್ ನಾನು ತಿನ್ನೋ ಊಟಕ್ಕೆ ಈ ಪ್ರೈಸು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, 350 ರೂಪಾಯಿ ಒಂದು ಊಟಕ್ಕೆ. ಓಕೆ, ಈಗ ಊಟ ಮಾಡಿಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಇವತ್ತು ಒಂದು ಒಳ್ಳೆ ದಿನನ ಫ್ಯಾಮ್ಲಿ ಜೊತೆ ಕಳೆದಿದ್ದು, ಅದು ಹೊಸ ವರ್ಷದ ಮೊದಲನೇ ದಿನ ಫ್ಯಾಮ್ಲಿ ಜೊತೆ ಕಳೆದಿದ್ದು ತುಂಬಾ ಖುಷಿ ಕೊಡ್ತು. ಹಾಗೆ ಒಂದು ಒಳ್ಳೆ ಜಾಗವನ್ನು ನೋಡಿದ್ದಂತೂ ಬಹಳನೇ ಖುಷಿ ಕೊಡ್ತು. ದೇವರ ದರ್ಶನ, ದೇವರ ಆಶೀರ್ವಾದ ತುಂಬ ಚೆನ್ನಾಗಿತ್ತು. ಸೊ ನಿಮಗೂ ಹಾಗೆ ಅನಿಸಿರುತ್ತೆ, ಒಂದು ಒಳ್ಳೆ ಜಾಗನ ತೋರಿಸಿದ್ದೀನಿ, ನಿಮಗೂ ಖುಷಿಯಾಗಿರುತ್ತೆ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಲೈಕ್ ಆಗಿದ್ದರೆ, ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ನಮಸ್ಕಾರ.